ನಾವೀಗ ಉಸಿರಾಡ್ತೀವಿ, ಉಸಿರಾಡಿದ್ರೆ ಅದ್ರ ಪಾಡಿಗದು ಗಾಳಿ ಒಳಗಡೆ ಹೋಗುತ್ತೆ, ಅದ್ರ ಪಾಡಿಗದು ಬರುತ್ತೆ. ಯಾವಾಗಲೂ ಜೋರಾಗಿ ಓಡೋದಾಗ, ಎಲ್ಲೋ ಮೆಟ್ಲು ಹತ್ತಿದಾಗ ಮಾತ್ರ ಏದುಸಿರು ಬಂದಾಗ ನಮಗೆ ಉಸಿರಾಡ್ತಿದ್ವಿ ಅನ್ಸುತ್ತೆ. ಇಲ್ಲದೇ ಇದ್ರೆ ನಾವು ಯಾವುದೋ ಯೋಚನೆಗಳಲ್ಲಿ ಮಗ್ನರಾಗ್ಬಿಟ್ಟಿರ್ತೀವಿ, ಉಸಿರಾಡ್ತಿದ್ವಿ ಅಂತಲೇ ಗೊತ್ತಿರಲ್ಲ ನಮಗೆ. ಈ ಉಸಿರಾಟದ ಹಿಂದೆ ಏನು ಶಾಸ್ತ್ರೀಯವಾದ ತತ್ವ ಇದೆ? ಈ hamsa mantra ಅಂತ ನಾವು ಹೇಳಿದ್ರು ಕೂಡ ಅದು ಏನದು hamsa mantra, ಇದ್ರ ಬಗ್ಗೆ ತಿಳಿಸ್ತೀರಾ?
ನಮಸ್ಕಾರ. ನಮ್ಗೆ ಏನು ಅನಿಸುತ್ತೆ, ಸಾಮಾನ್ಯವಾಗಿ ನಾವು ಉಸಿರಾಡ್ತಾ ಇದ್ದೇವೆ ಅಂದಾಗ ಬದುಕಿದ್ದೇವೆ ಅಂತ ಅನ್ನೋದು ಮಾತ್ರ ಅಲ್ಲ, ಅದಕ್ಕೊಂದು ಬೇರೆ ಎಲ್ಲ ಘಟನೆಗಳಿಗೆ ಸಂಬಂಧಪಟ್ಟ ಒಂದು ಸಂಬಂಧ ಇದೆ. ಆದರೆ ನಾವು ಸಂಬಂಧವನ್ನು ಕಲ್ಪಿಸಿಕೊಂಡಿಲ್ಲ ಅನ್ನೋದು ಬೇರೆ ಅರ್ಥ. ಉಸಿರಾಟ ಅಂದರೆ ಮುಖ್ಯವಾಗಿ ಕೃಷ್ಣನು ಈ ಮಾತನ್ನು ಉಲ್ಲೇಖ ಮಾಡುತ್ತಾನೆ. ಅಪರೇ ನಿಯತಾಹಾರಾಹ ಪ್ರಾಣಾನ್ ಪ್ರಾಣೇಶು ಜುಹ್ವತಿ ಒಂದು, ಅಪಾನೇ ಪ್ರತ್ಯಗಸ್ಯತಿ ಅಂತ ಇದು ಉಪನಿಷತ್ತಿನಲ್ಲಿ. ಇನ್ನೊಂದು ಕಡೆ ಪ್ರಾಣಾಯಾಮ ಪರಾಯಣಾಹ, ಯಾಕೆಂದರೆ ಪ್ರಾಣನನ್ನು ಅಪಾನನನ್ನು ಅಪಾನದಲ್ಲಿ, ಅಪಾನವನ್ನು ಪ್ರಾಣದಲ್ಲಿ ಯಾರು ಮಾಡ್ತಾರೋ ಅವರು ನಿಜವಾಗಿ ಈ ಉಸಿರಾಟವನ್ನು ಸರಿಯಾಗಿ ಮಾಡ್ತಿದ್ದಾರೆ ಅನ್ನುವ ಮಾತನ್ನು ಹೇಳುತ್ತಾನೆ. ಹಾಗಾಗಿ ಪ್ರಾಣೇಪಾನಂ ತಥಾಪರೇ ಪ್ರಾಣಾಪಾನ ಗತಿ ರುದ್ವ ಪ್ರಾಣಾಯಾಮ ಪರಾಯಣ ಅಂತ. ಅದು ಉಸಿರಾಡುವುದು ಒಂದು ಸಾಮಾನ್ಯ ಆಯಿತು. ಉಸಿರನ್ನು ಬಿಗಿ ಹಿಡಿಯುವುದು ಅನ್ನುವುದು ಅದರ ಮುಂದಿನ ವರ್ಷನ್, ಅದು ಪ್ರಾಣಾಯಾಮ ಶಬ್ದದಿಂದ ನಿರೂಪಣೆಗೊಳ್ಳುತ್ತೆ. ಹಾಗೆ ಹಾಗಾಗಿ ನಾವು ಏನು ಮಾಡ್ತಿದ್ದೆವು, ಈಗ ಕೃಷ್ಣ ಬಹಳ ಸರಳೀಕರಿಸಲಿಕ್ಕೋಸ್ಕರ ಈ ಮಾತುಗಳನ್ನು ಮುಂದೆ ಹೇಳುವುದು. ಮುಖ್ಯವಾಗಿ ಭಗವಂತನ ಸರ್ವಸ್ವವನ್ನು, ಸರ್ವ ವ್ಯಾಪ್ತತ್ವವನ್ನು ಇತ್ಯಾದಿಗಳನ್ನು ಅರ್ಥೈಸಿಕೊಂಡು ಒಂದು ಎತ್ತರದ ಸ್ಥಿತಿಯಲ್ಲಿ ಆ ಎಚ್ಚರವನ್ನು ಹೊಂದುವುದಕ್ಕೋಸ್ಕರ, ಅವನಲ್ಲಿ ನಿರಂತರ ಎಚ್ಚರವನ್ನು ಹೊಂದುವುದಕ್ಕೆ ಪ್ರಯತ್ನಿಸಬೇಕು ಅಂತ. ಅಲ್ಲ, ಅಷ್ಟೆಲ್ಲ ನಮಗೆ ಗೊತ್ತಿಲ್ಲ ಅಂದಾಗ ಸರಿ, ಹಾಗಾದರೆ ದೈವಿಕವಾದ ಕೆಲಸ ಏನು ಮಾಡ್ತೀವಿ ಅದರಲ್ಲಿ ಸ್ವಲ್ಪ ಹೆಚ್ಚು ಶ್ರಮ ಕೊಡು ಅಥವಾ ಹೆಚ್ಚು ಕಾಲ ಕಳಿ, ದೇವರ ಕೆಲಸಕ್ಕೆ ಹೆಚ್ಚು ಶ್ರಮ, ಆಗ ದೇವರು ಅಂತಲೇ ನೆನಪಿದ್ದು ನೀನು ಅದರಲ್ಲಿ ಹೆಚ್ಚು ತೊಡಗಲಿಕ್ಕಾಗುತ್ತೆ. ಇಲ್ಲ ಅದು ನಮಗೆ ಗೊತ್ತಿಲ್ಲ ಅಂದರೆ, ಹಾಗಾದರೆ ನೀನು ನಿತ್ಯ ಚಟುವಟಿಕೆ ಮಾಡ್ತೀಯಾ, ಊಟ ಮಾಡ್ತೀಯಲ್ವಾ, ಮಲಗ್ತೀಯಲ್ವಾ, ಅಥವಾ ಓಡಾಡ್ತೀಯಲ್ವಾ, ಅದನ್ನೇ ಒಂದು ಪೂಜೆ ಅಂತ ಮಾಡು. ನಮ್ಗೆ ಅದೂ ಕಷ್ಟ ಆಗುತ್ತೆ ಅಂದಾಗ ಈ ಉಸಿರಿಗೆ ಬರುತ್ತೆ.
ಹ್ಮ್
ಅದಕ್ಕಿಂತಲೂ ಸರಳವಾಗಿ ಸುಲಭವಾಗಿ, ಯಾಕೆಂದರೆ ಉಳಿದ ಕೆಲಸಗಳಲ್ಲಿ ನಮ್ದೊಂದು ಶ್ರಮ ಕಾಣುತ್ತೆ. ನಾನು ಬ್ಯಾಗ್ ಎತ್ತಿ ಇಟ್ಟೆ, ನಾನು ಪದಾರ್ಥವನ್ನು ತೆಗೆದುಕೊಂಡು ಹೋದೆ ಅಂದರೆ ನಾನು ಏನೋ ಮಾಡ್ತಾ ಇದ್ದೇನೆ ಅಂತ.
ಹೌದು,
ಈಗ ಹೀಗೆ ಸುಮ್ಮನೆ ಕೂತಿದ್ದಾಗ ನಾನು ಏನು ಮಾಡ್ತಿಲ್ಲ ಅಂದರೂ ವಸ್ತುತಃ ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತಿ ಅಕರ್ಮಕೃತ್, ಯಾರೂ ಕೂಡ ಒಂದು ಕ್ಷಣವೂ ಸುಮ್ಮನಿರ್ಲಿಕ್ಕೆ ಸಾಧ್ಯ ಇಲ್ಲ.
ಕರ್ಮಕೃತಿ,
ಅದು ಮಾನಸಿಕ ಒಂದು ಸ್ಥಿತಿಯನ್ನು ಹೇಳಿದ್ದಲ್ಲಿ. ಆದರೆ ಅದರ ಜೊತೆಗೆ ದೈಹಿಕವಾಗಿ ನೋಡಿದ್ರು
ಶ್ವಾಸೋಚ್ಛ್ವಾಸ ಆಗ್ತಾ ಇದೆ.
ಆಗ್ತಾ ಇದೆ ಆಗ್ತಾ ಇದೆ ಅಂದರೆ ನಾವು ಗಮನ ಕೊಡದೇ ಇದ್ರೂ ಆಗ್ತಾ ಇದೆ.
ಈ ಉಸಿರಾಟದ ಕ್ರಿಯೆಗೆ hamsa mantra ಅಂತ ಇದೆಯಾ?
ಹ್ಮ್
ಇದ್ರದ್ದು ಹೇಗೆ ಶಾಸ್ತ್ರದಲ್ಲಿ ಏನಿದೆ?
ಅದೇ ಒಂದು ಅಜಪ ಜಪ ಅಂತಾನೆ ಇದನ್ನೇ ಕರೆಯುವುದು, hamsa mantra ಅಂತ ಅದರ ಪರ್ಯಾಯ ಪದ ಅದು. ಯಾಕೆಂದ್ರೆ ಅಜಪ ಅನ್ನೋದಕ್ಕೆ ಅರ್ಥ hamsa ಅಂತ.
ಹಾಂ ಹಾಂ
ಇನ್ನು ಮುಖ್ಯವಾಗಿ ಈ ಶಬ್ದವನ್ನು ಗಮನಿಸಿದರೆ ಜಪ ಆಗ್ತಾ ಇರುತ್ತೆ, ಆದರೆ ನಾವು ಜಪ ಮಾಡ್ತಿಲ್ಲ ನೇರವಾಗಿ. ಯಾಕೆಂದರೆ ನಮಗೆ ಗೊತ್ತೇ ಇಲ್ಲ. ಯಾವಾಗಲೂ ಮೂಗು ಕಟ್ಟಿದಾಗಲೋ ಅಥವಾ ಇನ್ನೇನೋ ತೊಂದರೆ ಆದಾಗ ನಾವು ಮೂಗಿನ ಬಗ್ಗೆ ಗಮನ ಹರಿಸ್ತೇವೆ ಬಿಟ್ಟರೆ, ಇಲ್ಲಾಂದರೆ ಒಳಕ್ಕೆ ಹೊರಕ್ಕೆ ಹೋಗ್ತಾ ಇರುತ್ತೆ. ನಿದ್ದೆಯಲ್ಲಂತೂ ನಮ್ಮ ಪೂರ್ಣ ಶ್ರಮ ಸೊನ್ನೆ, ಏನೂ ಹಾಕುವುದೇ ಇಲ್ಲ.
ಸಾಕು
ಆದರೂ ಆ ಹೊತ್ತಿಗೆ ನಾವು ಗಮನಿಸದೇ ಇದ್ರೂ ಕೂಡ ಅದು ನಡೀತಾನೆ ಇದೆ. ಹಾಗಾದರೆ ಏನು ನಡೀತಾ ಇದೆ, ಯಾರು ನಡೆಸ್ತಾ ಇದ್ದಾರೆ ಅನ್ನೋದು ಅದರ ಬಗ್ಗೆ ಮತ್ತೆ ಜಿಜ್ಞಾಸೆ ಒಳಕ್ಕೆ ಹೋಗುತ್ತೆ. ಆದರೆ hamsa mantra ಅಂತ ಬಂದಾಗ ಉಸಿರಾಟವೇ ಒಂದು mantra. ಬಾಯಿ ತೆಗೆಯದೇ ಇದ್ರೂ ಶಾರೀರಿಕವಾಗಿ ಒಂದು ಕ್ಷಣವೂ ಬಿಡದೆ, ಯಾಕೆಂದರೆ ನಮಗೆ ಬೇರೆ ಜಪಕ್ಕೆ ಕೂತ್ರೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಸಾಕು ಅನ್ಸ್ಬಿಡುತ್ತೆ, ಎದ್ದು ಬಿಡ್ತೀವಿ.
ಸಾಕು.
ಅದು ಒಂದು ಟಿಂಗ್ ಅನ್ನತ್ತೆ, ಒಂದು ಅಲ್ಲಿ ಡಮ್ ಅನ್ನತ್ತೆ, ಯಾವುದೋ ಒಂದು, ಅದೇ ಹೇಳಿದ್ದು ಟಿಂಗ್ ಅಂತ.
ಹ್ಞೂ ಇಲ್ಲ ಫೋನ್ ಕಾಲ್ ಬರುತ್ತೆ, ಟಿಂಗ್.
ಹಾಂ, ಏನೋ ಒಂದ ಈ ಥರ ಆದ ತಕ್ಷಣ ಮನಸ್ಸು ಏ ಏನೋ ತುಂಬ ಈ ಜಗತ್ತು ಮುಳುಗಿ ಹೋಗುವಂಥ ಒಂದು ಮೆಸೇಜ್ ಬಂದಿರುತ್ತೆ, ಅದನ್ನು ನೋಡಬೇಕು ಅಂತ ಎದ್ದು ಹೋಗುತ್ತೆ ಮನಸ್ಸು. ಆದರೆ ಎಲ್ಲ ಮಂತ್ರಗಳಿಗೂ ಒಂದು ತಡೆ ಇದ್ರೂ ಕೂಡ ಈ ಉಸಿರಾಟ ಅನ್ನುವುದಕ್ಕೆ, ಹೊಸದ ಉಸಿರಾಟಕ್ಕೆ ತಡೆ ಇಲ್ಲ, ಅದನ್ನು mantra ಅಂತ ಚಿಂತಿಸಿದರೆ ಎಷ್ಟು ದೊಡ್ಡ ಪ್ರಾಫಿಟ್ ಆಗಬಹುದು ಅನ್ನೋದನ್ನು ಯೋಚಿಸಿ ಹಿರಿಯರು ಅದಕ್ಕೆ ಅಜಪ ಜಪ ಅಥವಾ hamsa mantra ಅಂತ ಕರೆದ್ರು. ಇಷ್ಟು ನಾವು ಉಸಿರಾಟವನ್ನು hamsa mantra ಅಂತ ಯಾಕೆ ಕರೀತಾರೆ ಅಂದರೆ ಬಿಡದೇ ಆಗಬೇಕಾದ ಕ್ರಿಯೆ. ಉಳಿದದ್ದೆಲ್ಲವಕ್ಕೂ ಒಂದಕ್ಕೆ ಮಧ್ಯದಲ್ಲಿ ಸ್ವಲ್ಪ ತಡೆ ಇದೆ. ಆದರೆ ಈ ವ್ಯವಸ್ಥೆ ಅನ್ನೋದು ತಡೆಯಿಲ್ಲದೆ ಮಾಡಬಹುದಾದದ್ದಾದ್ರಿಂದ ಅದಕ್ಕೊಂದು ರೂಪ. ನಾನಾಗ ಹೇಳಿದೆ, ದೈವಿಕವಾದ ಕೆಲಸದಲ್ಲೇ ತೊಡಗ್ಲಿಕ್ಕಾಗ್ಲಿಲ್ಲ ಅಂದರೆ ನೀನು ಮಾಡುವ ಕೆಲಸವನ್ನೇ ದೈವಿಕವಾಗಿಸು. ಮಲಗ್ತೀಯಾ? ಮಲಗೆ ಮಲಗ್ತಿ. ತಲೆ ಇಟ್ಟು ಮಲಗುವಾಗ ಭಗವಂತನ ಪಾದವೇ ನನಗೆ ತಲೆದಿಂಬಾಗಿದೆ ಅಂತ ಅನ್ಕೊಂಡು ಅವನಿಗೆ ಶರಣಾಗಿದ್ದೇನೆ ಅಂತ ಮಲಗು, ಆಯ್ತಲ್ಲ. ನೀನು ಮಲಗಬೇಕಾದ ಅನಿವಾರ್ಯ, ನೀನಾಗಿ ತಲೆ ಬಾಗಲ್ಲ. ಆದರೆ ತಲೆ ಬಾಗಿದಾಗ ಅದು ಭಗವಂತನ ಪಾದದಲ್ಲಿದೆ, ಅವನೇ ಅವನೇ ನನಗೆ ಶರಣಾಗತಿ, ಅವನನ್ನು ಹೊರತುಪಡಿಸಿ ನನಗೆ ಯಾರು ಇಲ್ಲ ಅನ್ನೋ ಎಚ್ಚರ ನಿನಗೆ ಬಂತು ಅಂದರೆ ನೀನಾಗಿ ಪ್ರದಕ್ಷಿಣೆ ಬರಲ್ಲ.
ಅಂದರೆ ತಲೆ ಬಾಗಲ್ಲ ಅನ್ನೋದಕ್ಕಿಂತ ಸಮಯ ಇಲ್ಲ ಅಂದರೆ ಆ ವಿಷಯದ ಬಗ್ಗೆ.
ಆ ಸಮಯ ಇಲ್ಲ ಅಂತ ಹೇಳ್ಬೋದು.
ಹಾಂ
ಅದು ಸಮಯ ಇಲ್ಲ ಯಾವಾಗ ಈ ಸೋತಾಗ ಮಾತ್ರ ಬಾಗುದು.
ಹಾಂ ಕಷ್ಟ ಬಂದಾಗ.
ಆ ಉಳಿದ ಸಮಯದಲ್ಲಿ ನಾನೇ, ಅದು ಇನ್ಬಿಲ್ಟ್, ಅದು ಒಳಗಿನಿಂದ ನಾನೇ ಅನ್ನೋದು ನಾವು ಎಷ್ಟು ಬೇಡ ಅಂದ್ರೂ ಬಂದೇ ಬರುತ್ತೆ.
ಹ್ಞೂ ಹ್ಞೂ
ಅದು ಯಾಕೆಂದರೆ ಅಹಂ ಅನ್ನುವ ಒಂದು ಪ್ರವೃತ್ತಿ ಇದೆ. ಮನಸ್ಸು ಅಂತ ಬಂದಾಗ ಅದು ಐದು ವಿಭಾಗ: ಮನಸ್ಸು, ಅಹಂಕಾರ, ಬುದ್ಧಿ, ಚಿತ್ತ, ಚೇತನ ಅಂತ. ಮಾಡ್ತೇನೆ, ಯಾಕೆ ಮಾಡ್ತೇನೆ ಅಂತ ಗೊತ್ತಿಲ್ಲದೆ ಇದ್ದದ್ದು, ಗೊತ್ತಿಲ್ಲದೆಯೂ ಮಾಡುವುದು ಅಥವಾ ಮಾಡದೇ ಇರುವುದು, ಡಿನೈಯೂ ಮಾಡ್ಬೋದು, ಎಕ್ಸೆಪ್ಟು ಮಾಡ್ಬೋದು, ಅದು ಮನಸ್ಸು. ಯಾಕೆ ಡಿನೈ ಮಾಡಿದೆ ಅಥವಾ ಯಾಕೆ ನಾನು ಅದನ್ನು ಬೇಕು ಅಂತ ಹೇಳಿದೆ ಅನ್ನೋದು ಗೊತ್ತಾದರೆ ಅದು ಬುದ್ಧಿ, ಅಂದರೆ ವಿವೇಕ. ಈ ಎರಡು ಆಗುತ್ತಲ್ಲ, ಮಾಡುವುದು ಅಥವಾ ಬೇಡ ಹೇಳುವುದು ಅಂತ ನಿಯಂತ್ರಣ, ಇದೆರಡರ ಒಟ್ಟಿಗೊಂದು ಯಾವಾಗಲೂ ಇರಬೇಕು, ಅದು ನಾನು, ಸೆಲ್ಫ್ ಎಕ್ಸಿಸ್ಟೆನ್ಸ್.
ಹ್ಞೂ
ಅಹಂಕಾರ ಆಗಬಾರ್ದು. ಅದು ಖಾರ ಆದರೆ ಉರುಳಾಗುತ್ತೆ, ಖಾರ ಅಂದರೆ ಇರಬೇಕಾದ್ದು ಅದು ಆ ಥರ ಆ ಶಬ್ದದಿಂದ ನಮ್ಮ ಬಗ್ಗೆ ನಮಗೆ ಅರಿವು.
ಹ್ಞೂ
ಇದನ್ನೇ ಅಲ್ವಾ ನಾವು ಜಪದಲ್ಲಿ ಕರಿಷ್ಯೆ ಅಂತ ಹೇಳುದು.
ಹ್ಞೂ ಕಾರಯಿಷ್ಯೆ ಕರಿಷ್ಯೆ ಅದೆಲ್ಲ.
ನಾನು ಮಾಡ್ತಾ ಇದ್ದೇನೆ, ಹಾ ಆ ಕರಿಷ್ಯೆ ಅಂದ್ರೆ ಏನರ್ಥ ಅಂದ್ರೆ ಈ ಕೆಲಸ ಮಾಡುವಾಗ ನಾನು ಅದರ ಜೊತೆಗೆ ಇದ್ದೇನೆ ಅಂತ, ಮಾಡ್ತೀನಿ ಅಂತಲ್ಲ.
ಹಾಂ, ಓ ನಾನು ಮಾಡ್ತೀನಿ ಅಂತಲ್ಲ. ಹಾಂ ಹಾಂ,
ನಾನು ಅನ್ನುವ ಅವೇರ್ನೆಸ್ಸು, ನನ್ನ ಬಗೆಗಿನ ಎಚ್ಚರ. ಈ ಯಾಕೆಂದ್ರೆ ಈ ಕೆಲಸ ಮಾಡುವಾಗ ಟೇಪ್ ರೆಕಾರ್ಡರ್ ಹಾಕಿದ ಹಾಗೆ ಓದಕ್ಕೆ ಕೇಶವಾಯಸ್ವ ನಾರಾಯಣಸ್ವ ಅಂತ ಮುಗಿಸುವುದಲ್ಲ ಅದು. ಪ್ರತಿಯೊಂದು ಹೇಳುವಾಗಲೂ ನಾನು ಹೇಳ್ತಾ ಇದ್ದೇನೆ, ಅದು ಭಗವಂತನ ನಾಮ. ಆ ನಾಮದಿಂದ ಈ ಹೊತ್ತಿಗೆ ನಾನು ಯಾವ ಅಂಗವನ್ನು ಮುಟ್ಟಿ ಏನು ಮಾಡ್ತಾ ಇದ್ದೇನೋ ಅಲ್ಲಿ ಆ ಭಗವದ್ ರೂಪ ನನ್ನಲ್ಲಿ ಹೇಗೆ ಕೆಲಸ ಮಾಡ್ತಾ ಇದೆ ಅಂತ ಇಷ್ಟು ಚಿಂತಿಸಿ ನಾನು ಮಾಡಿದರೆ ಆ ಕರಿಷೆ ಅನ್ನೋದಕ್ಕೆ ಅರ್ಥ ಇದೆ. ನಾವು ಸಂಕಲ್ಪದಲ್ಲಿ ಮಾತ್ರ ಕರಿಷೆ, ಯಾಕೆಂದ್ರೆ ಅದನ್ನು ನಾನು ಮಾಡ್ತಾ ಇದ್ದೇನೆ ಅಂತ ಗೊತ್ತಿಲ್ಲದೆ ಮಾಡುದು. ಯಾಕೆಂದ್ರೆ ಬಾಯಿ ಪಾಠ.
ಮನ್ mantra ಮುಗ್ದೋಗಿರುತ್ತೆ, ನಮಗೆ ಏನು ಹೇಳಿದ್ದೀನಿ ಅನ್ನೋದನ್ನು ನೆನಪಿರಲ್ಲ.
ಹಾ, ಅಂದ್ರೆ ವಸ್ತುತಃ ಬಿ ವಿತ್ your self ಅಂತ ಹೇಳಿದ ತಕ್ಷಣ ಆಹಾ ಏನು ಅದ್ಭುತವಾಗಿ ಹೇಳಿದ್ರು ಅಂತ ಸಂತೋಷ ಪಡ್ತೀವಿ. ಇದು ಅದನ್ನೇ ಹೇಳಿದ್ದು. ಹಾಗಾಗಿ ನಾನು ಉಸಿರಾಡುವಾಗ ನಾನು ಉಸಿರಾಡ್ತಾ ಇದ್ದೇನೆ, ನಾನು ಅಂದ್ರೆ ಅಹಂಕಾರದಿಂದ ಹೇಳ್ತಿಲ್ಲ, ನಾನು ಅನ್ನುವ ಎಚ್ಚರ, ನಾನು ಅನ್ನುವ ಎಚ್ಚರದ ಜೊತೆಗೆ ಉಸಿರಾಡ್ತಾ ಇದ್ದೇನೆ ಅಂತಂದಾಗ ಅದು mantra ಆಗುತ್ತೆ.
ಹಾಂ
ಇಷ್ಟೇ hamsa mantra ಅಂದ್ರೆ ಸರಳವಾಗಿ ಹೇಳಬೇಕಾದ್ರೆ. ಅದರಿಂದಾಗಿ ಈ ಅಂಶದಲ್ಲಿ ಉಸಿರಾಡುವಾಗ ಇದು ಅಧ್ಯಾತ್ಮ ಅಲ್ಲದೆ ಅಕಸ್ಮಾತು ಒಬ್ಬ ಯೋಗಿಯಾಗಿ, ಅಂದ್ರೆ ಕೇವಲ ಶಾರೀರಿಕ ರಕ್ಷಣೆಯ ಹಿನ್ನೆಲೆಯಲ್ಲಿ ಒಬ್ಬ ಯೋಚನೆ ಮಾಡಿ ಉಸಿರಾಡುವಾಗ ತನ್ನ ಮೂಗಿನಿಂದ ಗಾಳಿ ಮೂಗಿನ ಮೇಲಿನ ಹೊರಳೆಯ ಕೊನೆಗೆ ತಾಗಿ ಅದು ಕಂಠದ ಕೊನೆಯಿಂದ ಇಳಿದು ಎದೆ ಹತ್ರ ಹೋಗಿ ಎದೆ ಉಬ್ಬುದು, ಮತ್ತೆ ವಾಪಸ್ ಅದು ಹಿಗ್ ಕುಗ್ಗುದು, ಮತ್ತೆ ಅದು ವಾಪಸ್ ಗಾಳಿ ಹೊರಗೆ ಹೋಗುದು, ಇಷ್ಟನ್ನು ಅವನು ಗಮನಿಸಿದ್ರೂ ಅದಕ್ಕೆ ಫಲ ಇದೆ.
ಹ್ಞೂ ಹ್ಞೂ ಓ, ದೇವರ ಚಿಂತನೆ ಇಲ್ಲದೆ ಇದ್ರೂ ಹಾಂ
ಅಲ್ಲಿ ದೇವರ ಚಿಂತನೆ ಇಲ್ಲದೆ ಇದ್ರೂ ಕೂಡ ಇಷ್ಟು ಗಮನ ಹರಿಸಿದಾಗ ಅದು ಕೆಲಸ ಮಾಡುತ್ತೆ. ಇದು ಸಿಂಪಲ್. ಈಗ ನಾವು ಬೆಳಿಗ್ಗೆ ಏನು ಎಲ್ಲ ನಾವು ತಿಂಡಿ ತಿಂತೇವಲ್ಲ, ಹೇಗೆ ತಿಂತಿರ್ತೇವೆ? ಡಸ್ಟ್ಬಿನ್ನಿಗೆ ಕಸ ಹಾಕ್ದಂಗೆ ಇರುತ್ತೆ. ಆ ಮಾತಾಡ್ಕೊಂಡು ಓಡಾಡ್ಕೊಂಡು ಏನೋ ಮಾಡ್ಕೊಂಡು ಸಂಜೆ ಕೇಳಿ ಏನು ತಿಂದ್ರಿ ಬೆಳಿಗ್ಗೆ ಅಂದರೆ ನೆನಪೇ ಇಲ್ಲ.
ಮಾತಾಡಿಕೊಂಡು ಏನೇನೆಲ್ಲ ಓಡಾಡಿಕೊಂಡು ನಿಂತ್ಕೊಂಡೆ.
ಯಾಕೆಂದರೆ ನಾನು ತಿನ್ನುವಾಗ ನಾನು ಏನು ತಿಂತಾ ಇದ್ದೇನೆ, ಈ ತಿನ್ನುವ ಪ್ರತಿಯೊಂದು ತುತ್ತಿನಲ್ಲಿರುವ ರಸ ಏನು, ರುಚಿ ಏನು, ಇದರ ಸ್ವಾರಸ್ಯ ಏನು, ಅಧ್ಯಾತ್ಮ ಬಿಡಿ, ಸಾಮಾನ್ಯ ಬದುಕಿನಲ್ಲಿ ಒಂದು ಆಸ್ವಾದನೆಯ ಸ್ವಭಾವವೇ ಹೊರಟು ಹೋಗಿದೆ.
ಹಾಂ, ಅಂದರೆ ಕಾನ್ಶಿಯಸ್ ಆಗಿ ಮಾಡಲ್ಲ ನಾವು.
ಮಗುವಿಗೂ ಕೂಡ ತಿನ್ನಿಸ್ ಮಗುವಿಗೂ ತಿನ್ನಿಸುವಾಗ ಎದುರುಗಡೆ ಒಂದು ಮೊಬೈಲ್ ಇಟ್ಟು ಬಾಯಿಗೆ ತಳ್ತಾ ಇರುತ್ತೆ. ಅದಕ್ಕೇನು ಅಂದರೆ ಮೊಬೈಲ್ ತೋರಿಸಿದ್ರೆ ಬಾಯಿ ತೆಗಿಬೇಕು, ಇಷ್ಟೇ ಅದರ ತಲೆಯಲ್ಲಿ ಓಡ್ತಾ ಇರುತ್ತೆ ಹೊರತು ಇದು ನನಗೆ ಹಸಿವಾಗಿದೆ, ಇದರಲ್ಲಿ ಒಂದು ರುಚಿ ಇದೆ, ಇದಕ್ಕೊಂದು ಹೆಸರಿದೆ, ಈ ಪದಾರ್ಥ ನಾನು ತಿಂತಾ ಇರೋದು ಏನೋ ಒಂದಕ್ಕೆ, ಎಂಥದ್ದು ಗೊತ್ತಿಲ್ಲ. ನಾವು ಹಾಗೆ ಯಂತ್ರ ಮಾಡ್ತಾ ಇದ್ದೇವೆ. ಇದು ನಮ್ಮ ದೊಡ್ಡವರ ಸಮಸ್ಯೆಯೂ ಹೀಗೇನೆ. ಆದ್ರಿಂದ ಯಾವಾಗ ಉಸಿರಾಟದಲ್ಲೂ ನಮಗೆ ಈ ಯಂತ್ರದ ಹಾಗಾದಾಗ ಇಷ್ಟು ದಿವಸ ಗಾಳಿ ಒಳಗೆ ಹೊರಗೆ ಬಿಟ್ಟು ಆ ಪ್ರಾಣಿ ಹೋಯ್ತು ಅಂತಾಗುತ್ತೆ. ನಾನು ತಮಾಷೆ ಕೆಲವೊಮ್ಮೆ ಹೇಳೋದುಂಟು, ಮೂಗಿಗೆ ಯಾಕೆ ಹತ್ತಿ ಇಡ್ತಾರೆ ಅಂತಂದ್ರೆ ಸೈ ಸೈನ್ಸ್ ಬೇರೆ ಇದೆ. ಇಷ್ಟು ದಿವಸ ಇವನ್ ಮೂಗಲ್ಲಿ ಗಾಳಿ ಹೋಗ್ತಾ ಇತ್ತು ಅಂತ ಎಲ್ರಿಗೂ ಗೊತ್ತಾಗ್ಲಿ, ಈಗ ಹೋಗ್ತಿಲ್ಲ ಅಂತ.
ಹಾಗಾಗುತ್ತೆ ಕೆಲವೊಮ್ಮೆ. ಅಂದ್ರೆ ಒಂದು ಅಂಶದಲ್ಲಿ ನಮಗೆ ಬದುಕಿನ ಉದ್ದಕ್ಕೂ ನಾನು ಅನ್ನುವ ಎಚ್ಚರ ಇದ್ದಾಗ ನಾವು ಉಸಿರಾಡಿದ್ರೆ ಅದು mantra ಆಗಿ ಬಿಡುತ್ತೆ. ಇಷ್ಟು ಅವರು hamsa mantra. ಅಂದ್ರೆ ನಾನು ಆಗ ಹೇಳಿದೆ, ನೇರವಾಗಿ ಅಧ್ಯಾತ್ಮದ ಚಟುವಟಿಕೆ ದೈವಿಕ ಕರ್ಮಗಳಲ್ಲಿ ತೊಡಗ್ಲಿಕ್ಕಾಗ್ಲಿಲ್ಲ ಅಂದ್ರೂ ನಿತ್ಯದ ಅನುಷ್ಠಾನವನ್ನೇ ಮಾಡುವಾಗ ಅದನ್ನು ದೈವಿಕವಾಗಿ ಭಗವಂತನ ಪ್ರಜ್ಞೆಯ ಪೂರ್ವಕವಾಗಿ ಜೋಡಿಸು, ಅದು mantra ಆಗುತ್ತೆ, ಅದು ಆ ಅಧ್ಯಾತ್ಮದ ಬಾಗಿಲನ್ನು ತೆರೀಲಿಕ್ಕೆ ಬೇಕಿರುವ ಒಂದು ಸಾಧನ ಆಗುತ್ತೆ ಅಂತ ಅವ್ರು ಹೇಳಿದ್ದು.
ಈ ಅಜಪ ಜಪ ಅಂತ ಹೇಳಿದ್ರಿ ಅಂದರೆ ಅಜಪ ಅಂದರೆ ಜಪ ಮಾಡದೇ ಇರೋ ಮಾಡೋ ಜಪ ಅಂತನ ಅದು ಅರ್ಥ ಏನಾದರೂ?
ಹ್ಮ್ ಅದೇ ನಾವು ಜಪ ಮಾಡದೇ ಇದ್ರೂ ಅದು ಜಪ, ಆ ನಾನು ಸುಮ್ಮನೆ ಇದ್ರೂ ಕೂಡ, ಅಂದ್ರೆ ಜಪ ಮಾಡುವುದು ಅಂದ್ರೆ ನಮ್ಮ ತಲೆಯಲ್ಲಿನ ಅಭ್ಯಾಸ, ನಿರಂತರ ಆ ಶ್ಲೋಕವನ್ನು ಆ ಮಂತ್ರವನ್ನು ಶಬ್ದಗಳನ್ನು ಹೇಳ್ತಾ ಇರೋದು, ಅಥವಾ ಉಪಾಂಶುವಿನಲ್ಲಿ ಏನು ಹೊರಗಿನಿಂದ ಕೇಳದಂತೆ ನನ್ನ ಬಾಯಿ ತುಟಿ ಮಾತ್ರ ಅಲುಗಾಡ್ತಾ ಇರುತ್ತೆ, ಆ ರೀತಿ ಒಟ್ಟು ಮೂರು ಥರ ಗಟ್ಟಿಯಾಗಿ ಹೇಳುವುದು, ಬಾಯನ್ನು ಅಲ್ಲಾಡಿಸಿ ಹೇಳುವುದು, ಒಳಗಿನಿಂದ ಧಾರಣೆ ಮಾಡುವುದು.
ಮಾಡದೇ ಇದ್ರು ಅಂದರೆ ಸೈಲೆಂಟಾಗಿ ಇರ್ತೀನಿ ನಾನು. ಹಾಂ, ಅಭ್ಯಾಸ. ಹ್ಞೂ, ಅದ್ರ ಶಬ್ದಗಳು ಹೇಳ್ತಾ ಇರ್ತೀವಿ. ಹಾಂ ಹಾಂ ಹಾಂ, ಮನಸ್ಸು. ಹಾಂ ಹಾಂ,
ಅದರಲ್ಲಿ ಉಪಾಂಶ ತುಂಬ ಅಗತ್ಯ, ಪ್ರಾಕ್ಟೀಸ್ ಚೆನ್ನಾಗಿ ಆಗುವ ತನಕ, ಇಲ್ಲಾಂದ್ರೆ ನಿದ್ದೆ ಬಂದ್ಬಿಡುತ್ತೆ.
ಹ್ಞೂ, ಹೊರಗೆ ಅಂದರೆ ಹೊರಗೆ ಹೇಳೋದು ಉಪಾಂಶನ,
ಅಲ್ಲ, ಹೊರಗೆ ಹೇಳುವುದು ಉಚ್ಚ, ಅದು ಗಟ್ಟಿಯಾಗಿ, ಅದು ನೀವು ಎಲ್ರಿಗೋಸ್ಕರ ಮಾಡುವುದು ಅಂತಾದಾಗ ಅವರು ಕೇಳಿಸಿಕೊಂಡು ಅವರಲ್ಲೂ ಒಂದು ಶಕ್ತಿ ಸಂಚಯ ಆಗಿ ಅವರಿಗೆ ಆ ಪ್ರಭಾವ ಬೀರುವುದಕ್ಕೆ ಮಾಡುವುದು ಅಂತಂದಾಗ ಅದು ಆ ಅದೆಲ್ಲ ಜೋರಾಗಿ ಹೇಳಬೇಕು.
ಉಚ್ಚ. ಹಾಂ, ಉಚ್ಚಾರ. ಹಾಂ, ಅವರು ಕೇಳಿಸ್ಕೊಳ್ಳಿ ಅಂತ. ಈ ವಿಷ್ಣು ಸಹಸ್ರನಾಮ ಎಲ್ಲ ಜೋರಾಗಿ ಹೇಳ್ತೀವಿ.
ಗಾಯತ್ರಿ ಇತ್ಯಾದಿಗಳನ್ನು ಮಾಡುವಾಗ ನಾವು ಮಾತಿನ ಮೂಲಕ ಅದು ಶಬ್ದ ತುಟಿ ಅಕ್ಷರಗಳು ಉಚ್ಚಾರಣೆ ಆಗ್ತಾ ಇರಬೇಕು, ಆದರೆ ಶಬ್ದ ಹೊರಗೆ ಬರಬಾರ್ದು. ಇದಕ್ಕೆ ಉಪಾಂಶ ಅಂತ ಹೆಸರು. ಯಾಕೆ ಇದು ಬೇಕು ಅಂದ್ರೆ, ನಾವು ಸುಮ್ಮನೆ ಬಾಯ್ ಈ ದೊಡ್ಡವ್ರು ಏನ್ ಮಾಡ್ತೀನಿ ನಾನು ಮಾಡ್ತಾ ಇದ್ದೇನೆ ಅಂತ, ಮಗು ಅದು ಕೂಡ ಮಾಡ್ತಾ ಇದೆ ಅಂತ ಹೇಳುತ್ತೆ. ಯಾಕೆಂದ್ರೆ ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಹಾಗೆ ಏನಾಗುತ್ತೆ, ಸ್ವಲ್ಪ ಹೊತ್ತಾದ್ಮೇಲೆ ಆ mantra ಒಳಗಿನಿಂದ ಅಲ್ಲಿಗೆ ಜಾಡ್ಯಕ್ಕೊಳಗಾಗಿ ನಿದ್ದೆ ಬಂದ್ಬಿಡುತ್ತೆ. ಕಣ್ಣು ಮುಚ್ಕೊಂಡು ಕೂತಿರ್ತಾನೆ, ಬಹಳ ಹೊತ್ತು ಕೂತಿದ್ದಾನೆ ಅಂತ.
ಆಮೇಲೆ <laughs> ಎಷ್ಟೊಂದು ಧ್ಯಾನ ಮಾಡ್ತಾ ಇದ್ದಾನೆ, ಎಷ್ಟೊಂದು ಜಪ ಮಾಡ್ತಾ ಇದ್ದಾನೆ,
ಎಷ್ಟು ಧ್ಯಾನ ಮಾಡ್ತಿದ್ದಾನೆ. ಕೆಲವರು ಬಸ್ಸಲ್ಲೇ ಧ್ಯಾನ ಮಾಡ್ತಿರ್ತಾರೆ, ಅವ್ರು ಸ್ಟಾಪ್ ಬಂದಾಗ ಇಳಿದೋಗ್ತಾರೆ. ಅಂದ್ರೆ ಆ ಥರ ಎಲ್ಲವೂ ಜ ಧ್ಯಾನ ಆಗುವ ಸಾಧ್ಯತೆ ಇಲ್ಲ. ಹಾಗಾಗಿ ತುಟಿ ಅಲ್ಲಾಡ್ತಾ ಇದ್ರೆ ನಮಗೆ ಆ ಅಕ್ಷರಗಳ ಮೇಲೆ ಗಮನ ಹರಿದು ಆ ಅಕ್ಷರಗಳ ಅರ್ಥಕ್ಕೆ ಮನಸ್ಸು ಹೋಗಿ ನಮಗೆ ಹೆಚ್ಚು ಹೊತ್ತು ಅದರಲ್ಲಿ ಔದಾಸೀನ್ಯ ಬಾರದ ಹಾಗೆ ಆ ಮಂತ್ರದ ಹೆಚ್ಚು ಫಲವನ್ನು ಪಡೀಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅದನ್ನ ಉಪಾಂಶ ಅಂತ ಹೇಳುದು.
ಹಾಗಾಗಿ ತುಟಿ ಅಲ್ಲಾಡ್ತಾ ಇದೆ.
ಇದೂ ಕಾಣದಂತೆ ಒಳಗಿನಿಂದ ಜಪ ಆಗ್ತಾ ಇದ್ರೆ ಅದು ಅಜಪ ಜಪ ಅಂತ. ಅಜಪ ಅನ್ನೋ ಶಬ್ದಕ್ಕರ್ಥ hamsa ಅಂತ, hamsa ಅಂತ ಶಬ್ದದ ಅರ್ಥ ನಾವು ಅರ್ಥ ಮಾಡ್ಕೊಳ್ಳೋದು.
hamsa ಅಂತ. ಓಹೋ, ಹ್ಞೂ,
ಅಜಪ ಜಪ ಇಲ್ಲ, ಆದ್ರೆ ಜಪ ಏನರ್ಥ ಅಂದ್ರೆ ಅದು ಹೊರಗಿನಿಂದ ನಾವು ಮಾಡ್ತಾ ಇಲ್ಲದೆ ಇದ್ರೂ ಕೂಡ ಅಲ್ಲೊಂದು ಜಪ ಆಗ್ತಾ ಇದೆ. ನಮ್ಗದರ ಫಲ ಸಿಗದೆ ಹೋಗ್ಬೋದು, ಯಾಕೆಂದ್ರೆ ನಾವು ಅದರ ಬಗ್ಗೆ ಎಚ್ಚರ ಇಲ್ಲ. ಆದ್ರೆ ಎಚ್ಚರದಿಂದ ಫಲ ಪಡಿಲಿಕ್ಕಾಗತ್ತೆ ಅಂತದ್ದೊಂದು ಜಪ ನಾನ್ ಪ್ರತ್ಯೇಕವಾಗಿ ಕೂತು ಮಾಡದೇ ಇದ್ರು ಮಾಡ್ತಾ ಇರುವುದರ ಬಗ್ಗೆ ಎಚ್ಚರ ಆದ್ರೆ ನಂಗೊಂದು ಪುಣ್ಯ ಸುಲಭವಾಗಿ ಪಡ್ಕೊಳ್ಳಿಕ್ ಸಾಧ್ಯ ಆಗುತ್ತೆ ಅನ್ನೋದು.
ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ ಆಚಾರ್ಯ. ಅಂದರೆ ಅಜಪ ಅಂದ್ರೇನೆ hamsa ಅಂತ ಹೇಳಿದ್ರೆ. ಈ ಮುಂದೆ ಹೋಗೋದಾದರೆ ಈ ಪ್ರಶ್ನೆನಲ್ಲಿ ಇದು ಎಲ್ಲಿ ಉಲ್ಲೇಖ ಬಂದಿದೆ, ಇದರ ಬಗ್ಗೆ ಎಲ್ಲಿ ಶಾಸ್ತ್ರಗಳಲ್ಲಿ ಎಲ್ಲಿ ಇದರ ವಿಚಾರ ಬಂದಿದೆ?
ತುಂಬ ಕಡೆ ಉಲ್ಲೇಖ ಇದೆ. ಮುಖ್ಯವಾಗಿ ನಮಗೆ ಬಹಳ ಪರಿಚಯವ ಪರಿಚಯದಲ್ಲಿ ಇರುವ ಗ್ರಂಥಗಳು ಬಂದಾಗ ಗೀತೆಯಲ್ಲಿ ಈ ಮಾತಿನ ಬಗ್ಗೆ ಇದೆ. ಆಮೇಲೆ ಹರಿಕಥಾಮೃತ ಸಾರದಲ್ಲಿ ಶ್ವಾಸ ಸಂಧಿ ಅಂತಲೇ ಒಂದು ಪ್ರತ್ಯೇಕವಾಗಿ ಸುಮಾರು ಇಪ್ಪತ್ತೊಂಬತ್ತು ಶ್ಲೋಕಗಳಲ್ಲಿ ಅಂದರೆ ಸಾಲುಗಳಲ್ಲಿ ಅದರ ವಿವರಣೆ ಇದೆ.
ಆಮೇಲೆ ಆಚಾರ್ಯರು ವಿಶೇಷವಾಗಿ ತಂತ್ರಸಾರ ಸಂಗ್ರಹದಲ್ಲಿ ಈ ವಿಷಯದ ಬಗ್ಗೆ, ಅಂದರೆ ಅದಕ್ಕೆ ಧ್ಯಾನ ಏನು, ಅದರ ಅಕ್ಷರ ಸ್ವರೂಪ ಏನು, ತಂತ್ರಗಳಲ್ಲಿ ಎಲ್ಲ ಕಡೆ ಬಂದದ್ದು. ಬಹುಶಃ ಅದೊಂದು ಹೇಳಿದರೆ ಎಲ್ಲೆಲ್ಲಿ ತಂತ್ರ ಗ್ರಂಥಗಳಲ್ಲಿ ಬಂದಿದೆಯೋ ಅದರ ಎಲ್ಲದರ ಎಸೆನ್ಸ್, ಸಾರವನ್ನು ತೆಗೆದು ಒಂದು ಕಡೆ ಆಚಾರ್ಯರು ಕೊಟ್ಟು ಬಿಟ್ಟಿದ್ದಾರೆ.
ಹ್ಞೂ
ಇನ್ನೊಂದು ಯಾಕೆ ಇದನ್ನೇ ಉಲ್ಲೇಖ ಮಾಡಿದೆ ಅಂದರೆ, ಬೇರೆ ತಂತ್ರ ಗ್ರಂಥಗಳಲ್ಲೂ ಇದೆ. ಈಗ ಶಾರದಾ ತಿಲಕದಲ್ಲಿದೆ, ರುದ್ರಯಾಮಲದಲ್ಲಿದೆ, ಇನ್ನೂ ಅನೇಕ ಇಂತಹ ಸಂಹಿತೆ ಗ್ರಂಥಗಳಲ್ಲಿದೆ. ಆದರೆ ಕಲಿಯುಗದಲ್ಲಿ ಯಾವುದು ಫಲ ಕೊಡುತ್ತೆ ಅಂತ ನೋಡಿ ಆಚಾರ್ಯರು ಹೆಕ್ಕಿ ಕೊಟ್ಟ ಮಂತ್ರಗಳು ಇಲ್ಲಿರುವುದು ಯಾವುದರಲ್ಲಿ?
ಹಾಂ ಹಾಂ ತಂತ್ರಸಾರ ಸಂಗ್ರಹ.
ತಂತ್ರಸಾರ ಸಂಗ್ರಹದಲ್ಲಿ. ಹಾಗಾಗಿ ಅದನ್ನು ಹೇಳಿದ ಮೇಲೆ ನಾವು ಉಳಿದದ್ರ ಬಗ್ಗೆ ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ. ಯಾಕೆಂದ್ರೆ ಈಗ ಫಲಿ ನೂರು mantra ಇದೆ, ಇದಕ್ಕಿಂತ ಬೇರೆ ಹೋದರೆ ಬರೀ ಶ್ವಾಸ ಮಂತ್ರದ ವಿಭಾಗಗಳಲ್ಲಿಯೇ ಬೇಕಾದಷ್ಟು ಬೇರೆ ಬೇರೆ ಮಂತ್ರಗಳು ಸಿಗ್ತವೆ.
ಹಾಂ
ಆದರೆ ಇಲ್ಲಿ ಯಾವುದು ಫಲ ಕೊಡುತ್ತೆ?
ಹ್ಞೂ ಹಾಂ
ಫಲ ಕೊಡದೆ ಹಾಗೆ ನೀವು ಪುರಾಣಗಳಲ್ಲಿ ನೋಡಿದರೆ ಸಾವಿರಾರು ಮಂತ್ರಗಳಿವೆ, ಸಾವಿರ ಅಲ್ಲ ಲಕ್ಷ mantra ಇದೆ. ದುರ್ಯೋಧನನೇ ಮೂರು ಕೋಟಿ mantra ಜಪ ಮಾಡ್ತಿದ್ದ, ಮೂರು ಕೋಟಿ ವೆರೈಟಿ ವೆರೈಟಿ.
ದುರ್ಯೋಧನ. ಓಹ್, ದುರ್ಯೋಧನ ಅವನು ಕೆಟ್ಟವನು ಅಂತ ನಾವು ಅಂದ್ಕೊಳ್ತೀವಿ, ಅವನು
ಹಾ, ಕೆಟ್ಟವನೇ mantra ಮಾಡಿ ಜಪ ಮಾಡಿದ ತಕ್ಷಣ ಒಳ್ಳೆಯವನಾಗಬೇಕು ಅಂತೇನಿಲ್ಲ. ರಾವಣನು ಜಪ ಮಾಡ್ತಿದ್ದ ನಿತ್ಯ.
ಹಾಂ ಅದು ಹ್ಞೂ
ಹಾ, ಅವನೇನು ಜಪ ಯಾಕೆ ಮಾಡ್ತಿದ್ದ? ತಾನು ಸಮರ್ಥನಾಗಬೇಕು, ಸೂಪರ್ ನ್ಯಾಚುರಲ್ ಪವರ್ಗಳಿಂದ ನನಗೆ ಬೇಕಾದ ಸಿದ್ಧಿಯನ್ನು ಪಡೀಬೇಕು ಅಂತ ಹೊರತು ಜಪ ಮಾಡ್ತಾರೆ ಅಂದ ತಕ್ಷಣ ಒಳ್ಳೆಯವರೋ ಕೆಟ್ಟವರೋ ಹೇಳಲಿಕ್ಕೆ ಬರುವುದಿಲ್ಲ.
ಓ ಓ ಸಿದ್ಧಿ ತಗೊಳ್ಳೋದಕ್ಕೋಸ್ಕರ. ಹಾಂ, ಒಳ್ಳೆಯವರು ಅಂತೇನಲ್ಲ.
ಜಪದ ಉದ್ದೇಶ ಏನು, ಜಪದ ಕ್ರಮ ಏನು, ಜಪದಿಂದ ಅವರು ಏನು ಲಾಭ ಪಡೆದ್ರು ಅದನ್ನು ಹೇಗೆ ಬಳಸ್ಕೊಳ್ತಾರೆ, ಇದರ ಮೇಲೆ ಡಿಪೆಂಡು.
ಹಾಂ, ತುಂಬ ಚೆನ್ನಾಗಿ.
ನಾವು ನನಗೆ ಕೆಲವೊಂದ್ಸಲ ಅನ್ಸುದು ನಾವು ರಾವಣನಿಗಿಂತಲೂ ಕಡೆ ಅಂತ. ಯಾಕೆ ಅಂದರೆ ರಾವಣ ತನ್ನ ಮನಸ್ಸಿನ ಮಂತ್ರದ ಬಲದಿಂದ ಪುಷ್ಪಕವನ್ನು ಕರ್ಕೊಂಡು ಹೋಗ್ತಿದ್ದ, ಅದಕ್ಕೇನು ಫ್ಯೂಯಲ್ ಇರಲಿಲ್ಲ.
ಹಾಂ
ನಾವಿವತ್ತು ಸಾಮಾನ್ಯ ಹೇಳುವುದುಂಟು, ರಾಮಾಯಣದಲ್ಲೂ ವಿಮಾನ ಇತ್ತು.
ಹ್ಞೂ
ನಾವು ಇವತ್ತಿನ ವಿಮಾನದ ಬಗ್ಗೆ ಹೇಳಲೇ ಇಲ್ಲ ಅಲ್ಲಿ. ಅದು ಯಂತ್ರ ವಿಮಾನ ಬೇರೆ, ತಂತ್ರ ವಿಮಾನ ಬೇರೆ, mantra ವಿಮಾನ ಬೇರೆ. mantra ವಿಮಾನ ಅಂತ ಅನ್ನೋದು ಮನಸ್ಸಿನ ಶಕ್ತಿಯಿಂದ ನಡೆಯುವುದು. ನಮಗಷ್ಟು ಶಕ್ತಿ ಇದೆಯಾ ಇವತ್ತು? ಆ ಮಾನಸಿಕವಾದ ಬಲದಿಂದ ಎಲಿವೇಟ್ ಆಗಿ ಎಲ್ಲಿಗೆ ಬೇಕಾದರೂ ಹೋಗ್ತೇನೆ ಅಂತ ಮಾಡ್ಕೊಳ್ಳಿಕ್ಕಾಗತ್ತಾ ನಮ್ಮ ದೇಹವನ್ನು? ಅಂದ್ರೆ ಅವರು ಅಷ್ಟು ದುರ್ಬಲರಾಗಿದ್ರು, ಮನಸ್ಸಿನ ಮೇಲೆ ಹಿಡಿತ ಇತ್ತು. ಆ ಹಂತವನ್ನ ಯೋಚನೆ ಮಾಡುವಾಗ ಯಾಕದು ಅಂತಂದ್ರೆ ನಮಗೆ ವಸ್ತುತಃ ಅವರಿಗಿಂತ ಹೆಚ್ಚು ಅವಕಾಶ ಇದೆ.
ಹೌದು.
ಆ ಮಂತ್ರದ ಸರಳವಾದ ಅರ್ಥ, ಸಮೀಚೀನವಾದ ಅರ್ಥ ಮತ್ತು ಸ್ಪಷ್ಟವಾದ ಒಂದು ದಾರಿ ಇದೆ. ಅದನ್ನೇ ಆಚಾರ್ಯರು ಆ ಎಪ್ಪತ್ತೆರಡು ಮಂತ್ರಗಳನ್ನು, ಇದು ಕೆಲವೆಲ್ಲ ಆ್ಯಡ್ ಆಗುತ್ತೆ, ಅಂದರೆ ಅದನ್ನು ಬಿಡಿಸಿದಾಗ ಒಂದು mantra ಆಗುತ್ತೆ, ಸೇರಿಸಿದಾಗ ಒಂದು mantra ಆಗುತ್ತೆ ಅಂತ ಮುಖ್ಯವಾಗಿ ಎಪ್ಪತ್ತೆರಡು ಅಂತ ಇಟ್ಕೊಳ್ಬಹುದು. ಅಷ್ಟು ಮಂತ್ರಗಳನ್ನು ಹುಡುಕಿ ಕೊಟ್ಟ ಮೇಲೆ ನಾವು ಉಳಿದ ಕಡೆ ಹೋಗಬೇಕಾದ ಅಗತ್ಯ ಇಲ್ಲ ಅನ್ನೋದಕ್ಕೋಸ್ಕರ ತಂತ್ರಸಾರ ಒಂದು ಹೇಳಿದರೆ ಎಲ್ಲ ಮೂಲಗಳನ್ನು ಹೆಕ್ಕಿ ನಾವು ಒಂದು ಕಡೆ ಗುಡ್ಡೆ ಹಾಕಿದಾಗ ಆಯಿತು.
ಹ್ಞೂ ಅಗತ್ಯ.
ಅದರಿಂದಾಗಿ ಅಲ್ಲಿ ಹೇಳಿದ ಸಾರವನ್ನು ಸ್ವೀಕಾರ ಮಾಡಿದರೆ ಎಲ್ಲ ಕಡೆಯ hamsa ಮಂತ್ರದ ಸಾರವನ್ನು ಸಂಗ್ರಹಿಸಿದಾಗ ಆಗುತ್ತೆ.